ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ಸಿಂಪಲಾಗಿ ಬೇಗ ಆಗುವಂತಹ ಸಿಹಿ ತಿಂಡಿ. ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣನ್ನು ಸೇರಿಸ್ಕೊಂಡು ಹಲ್ವಾ ಮಾಡೋದು. ಮನೆಯಲ್ಲಿ ಬಾಳೆಹಣ್ಣು ಹೆಚ್ಚಾಗಿ ಹಣ್ಣಾಗಿ ಉಳಿದಿದ್ದಿದ್ರೆ ಇದನ್ನು ಮಾಡ್ಕೋಬಹುದು. ತುಂಬ ಸುಲಭವಾಗಿ ಬೇಗ ಆಗುವಂಥದ್ದು. ಸಡನ್ನಾಗಿ ಏನಾದ್ರು Sweet ಮಾಡಬೇಕು ಅಂದರೆ ಇದನ್ನು ಮಾಡ್ಕೋಬಹುದು, ಬೇಗ ಆಗುವಂಥದ್ದು, ಸುಲಭ ಮಾಡೋದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಕಪ್ ಬಾಳೆಹಣ್ಣು ತೊಗೊಂಡಿದ್ದೀನಿ. ಸರಿಯಾಗಿ ಒಂದು ಕಪ್ ಇದೆ, ಅದರಲ್ಲಿ ಸ್ವಲ್ಪ ಜಾಸ್ತಿನೇ ಒಂದು ಕಪ್ಪಿಗಿಂತ. ಅದನ್ನು ಫುಲ್ಲು ಒಂದು ಕಪ್ಪು ಬಾಳೆಹಣ್ಣನ್ನು ಹಣ್ಣನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ಅದೇ ಥರ ಒಂದು ಕಪ್ಪು ಸಕ್ಕರೆಯನ್ನು ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಬಾಳೆಹಣ್ಣಿಗೆ. ಎರಡನ್ನು ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಏಲಕ್ಕಿನೂ ಇದಕ್ಕೆ ಹಾಕ್ಕೋಬೋದು, ಪೌಡ್ರ್ ಆಗಿಬಿಡತ್ತೆ. ನಾನು ಜಜ್ಜಿ ಹಾಕಿದ್ದೀನಿ ಆಮೇಲೆ, ಇಲ್ಲಾಂದರೆ ಇದಕ್ಕೆ ರುಬ್ಬುವಾಗಲೇ ಹಾಕ್ಕೋಬೋದು ನೀವು. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಯಾವುದೇ ನೀರು ಸೇರಿಸ್ಕೊಂಡಿಲ್ಲ ನಾನು, ಅದು ಬರೀ ಸಕ್ಕರೆಯಲ್ಲಿ ಮತ್ತು ಬಾಳೆಹಣ್ಣಲ್ಲಿದ್ದ ನೀರೇ, ಸಕ್ಕರೆ ಕರಗಿದಾಗ ಆಗಿರೋದು. ಆದ್ದರಿಂದ ಬೇರೆ ನೀರು ಸೇರಿಸ್ಬೇಕಾಗಿಲ್ಲ, ಅಷ್ಟೇ ಸಾಕು. ಈಗ ದಪ್ಪ ಬಾಣಲೆ ಒಲೆ ಮೇಲೆ ಇಟ್ಬಿಟ್ಟು ಒಂದು ಕಪ್ಪು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಈಕ್ವಲಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ತುಪ್ಪ ಬಿಸಿ ಆದಾಗ ಒಂದು ಕಪ್ಪು ಗೋಧಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದನ್ನು ಒಂದು ಕಪ್ಪು, ಎಲ್ಲ ಒಂದೊಂದು ಕಪ್ ಇದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹುರಿಬೇಕು ತುಪ್ಪದಲ್ಲಿ. ಕೆಂಪಗಾಗುವವರೆಗೂ ಒಳ್ಳೆ ಘಮ ಪರಿಮಳ ಬರಬೇಕು. ಆಮೇಲೆ ಕೆಂಪಗಾಗಬೇಕು, ಇದು ಹಸಿ ಅಂಶ ಎಲ್ಲ ಹೋಗಿ ಕೆಂಪು ಕೆಂಪು ಕಲರ್ ಬರಬೇಕು. ಅಷ್ಟು ಡಾರ್ಕ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಕಡಿಮೆ ಆದರೆ ರುಚಿಯಾಗಲ್ಲ, ಹಸಿ ಥರ ಆಗುತ್ತೆ. ಅದರಿಂದ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗಂಟು ಆಗಲ್ಲ, ತಿರುಗಿಸ್ತಾ ತಿರುಗಿಸ್ತಾ ಗಂಟು ಬಿಟ್ಟು ಹೋಗುತ್ತೆ. ಗಂಟುಗಳಾಗಬಾರ್ದು, ಆಗೋದೂ ಇಲ್ಲ. ಈ ಥರ ತಿರುಗಿಸಿದಾಗ ಅದು ಗಂಟು ಬಿಟ್ಟು ಹೋಗುತ್ತೆ ತುಪ್ಪದಲ್ಲಿ. ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಬೇಡಿ, ಅದು ಕರಟು ಹೋಗುತ್ತೆ, ಸೀದಂಗಾಗುತ್ತೆ. ಅದರಿಂದ ಸಿಮ್ಮಲ್ಲೇ ಮಾಡ್ಕೋಬೇಕು, ತಾಳ್ಮೆ ಬೇಕು ಇದನ್ನು ಮಾಡ್ಕೊಳ್ಳೋಕ್ಕೆ. ಟೈಮ್ ಇರೋದೇ ಇದರಲ್ಲಿ ಮಾತ್ರ. ಅದು ಈ ಗೋಧಿ ಹಿಟ್ಟು ಹುರಿಯೋವರೆಗೂ ಟೈಮ್ ತೊಗೊಳುತ್ತೆ ಅಷ್ಟೇ, ಇಲ್ಲಾಂದರೆ ಹೆಚ್ಚು ಟೈಮ್ ಬೇಡ ಈ ಸ್ವೀಟಿಗೆ. ಇದಕ್ಕೆ ಮಾತ್ರ ಟೈಮ್ ತೊಗೊಳ್ಳೋದು. ಒಂದು ಹತ್ತು ನಿಮಿಷ ಆದರೂ ಈ ಥರ ಹುರಿಬೇಕಾಗತ್ತೆ ನೀವು. ನೋಡಿ, ಈ ಥರ ಕೈ ಬಿಡದೇ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸೈಡ್ ಆಗುತ್ತೆ ಅಥವಾ ಸೀದೋಗುತ್ತೆ, ಎಲ್ಲ ಆಗುತ್ತೆ. ಈ ಥರ ತುಪ್ಪ ಜಾಸ್ತಿ ಇದೆ, ಬೇಕು ಅಂದರೆ ನಿಮಗೆ ತುಂಬ ತುಪ್ಪದಲ್ಲಿ ಕ ಜಾಸ್ತಿ ಆಗುತ್ತೆ ಅಂದರೆ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ತುಪ್ಪ ಸೇರಿಸ್ಕೊಳ್ಳಿ. ಫಸ್ಟ್ ಗೋಧಿ ಹಿಟ್ಟು ಹಾಕಿ ಅದಕ್ಕೆ ಸ್ವಲ್ಪನೇ ತುಪ್ಪ ಹಾಕಿ ಒಂದು ನಾಲ್ಕು ಚಮಚ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ತುಪ್ಪ ಸೇರಿಸ್ಕೋಬಹುದು ಬೇಕು ಅಂದರೆ. ಆದರೆ ಹೀಗೆ ಮಾಡಿದರೆ ಸುಲಭ ಅಂತ ನನಗನ್ಸುತ್ತೆ. ಫಸ್ಟು ತುಪ್ಪ, ಆಮೇಲೆ ಗೋಧಿ ಹಿಟ್ಟೇ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಕೆಂಪಾಗಿದೆ ನೋಡಿ, ಪರಿಮಳ ಬರೋ ಥರ ಆಗಿದೆ, ಒಳ್ಳೆ ಕೆಂಪು ಕಲರ್ ಬಂದಿದೆ ಇದು. ನಿಮ್ಗೆ ಗೊತ್ತಾಗುತ್ತೆ ಇಲ್ವೋ ಕ್ಯಾಮ್ರಲ್ಲಿ ಕ್ಯಾಮ್ರಾದಲ್ಲಿ ಗೊತ್ತಿಲ್ಲ. ಗೋಧಿ ಹಿಟ್ಟು ಕಲರ್ ಚೇಂಜ್ ಆಗುತ್ತೆ ಹುರಿದಾಗ. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಈಗ ಈ ಮಿಕ್ಸಿ ಜಾರಲ್ಲಿ ನಾವು ರುಬ್ಬಿಟ್ಟಿದ್ದೀವಲ್ವ ಆ ಪೇಸ್ಟು, ಅದನ್ನು ಸೇರಿಸ್ಕೊಳ್ಳೋಣ.
ನೋಡಿ, ಇದು ಅಳತೆ ಅಂತ ಏನು ಮಾಡಲ್ಲ, ಅದರಲ್ಲಿ ಮೊದಲೇ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಲ್ವ, ಆದ್ದರಿಂದ ಹಾಗೆ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಪೂರ್ತಿ. ಇಷ್ಟೇ ಸಾಕು, ಇನ್ನು ಬೇರೆ ನೀರು ಬೇಕಾಗಿಲ್ಲ. ಬೇಕು ಅಂದರೆ ಮಿಲ್ಕ್ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಒಂದು ಕಾಲು ಗ್ಲಾಸು ಸೇರಿಸ್ಕೊಳ್ಳಿ, ಏನಾಗಲ್ಲ, ಹಿಂಗೆ ಹೋಗುತ್ತೆ. ಬೇರೆ ನೀರು ಎಕ್ಸ್ಟ್ರಾ ಸೇರಿಸಿ ನೀವು ದೊಡ್ಡ ಮಾಡೋದು ಬೇಡ, ಇಷ್ಟೇ ಸಾಕು. ನೋಡಿ ನೋಡಿ ಈ ಥರ ಇದನ್ನು ಕಾಯಿಸ್ತಾ ಹೋಗಬೇಕು. ಹತ್ತು ನಿಮಿಷದಲ್ಲಿ ಈ ಥರ ಗಟ್ಟಿ ಆಗಿಬಿಡುತ್ತೆ ಅದು. ಗಟ್ಟಿ ನಿಧಾನಕ್ಕೆ ಹೀಗೆ ಕಾಯಿಸ್ತಾ ಕಾಯಿಸ್ತಾ ತಳ ಬಿಡೋವರೆಗೂ ಈ ಥರ ಕಾಯಿಸ್ಕೋಬೇಕು, ಕೈ ಬಿಡಬಾರ್ದು. ಮತ್ತು ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಹೆಚ್ಚು ಹೈ ಫ್ಲೇಮ್ಗೆ ಹೋಗೋದು ಬೇಡ, ಸೀದೋಗುತ್ತೆ. ಸಿಮ್ಮಲ್ಲಿ ಅಥವಾ ಸಿಮ್ಮಿನ ಸ್ವಲ್ಪ ಜಾಸ್ತಿ ಇಟ್ಕೋಬೋದು ಬೇಕು ಅಂದರೆ ಅಷ್ಟೇ. ಅದು ಸಿಮ್ಮಲ್ಲಿದ್ದರೆ ಚೆನ್ನಾಗಿರುತ್ತೆ, ತಾಳ್ಮೆ ಬೇಕು ಮಾಡೋದಕ್ಕೆ, ಆವಾಗ ಚೆನ್ನಾಗಿರುತ್ತೆ. ಇದನ್ನು ಈ ಥರ ತಿರುಗಿಸ್ತಾ ಇರಿ, ಕೈ ಬಿಡೋವರೆಗೂ ತಿರುಗಿಸ್ಕೊಳ್ಳಿ. ಹೆಚ್ಚು ಹೊತ್ತು ಬೇಕಾಗಲ್ಲ, ಹತ್ತು ನಿಮಿಷದಲ್ಲಿ ನೋಡ್ತಾ ನೋಡ್ತಾ ಗಟ್ಟಿಯಾಗಿಬಿಡತ್ತೆ ಇದು. ನೋಡಿ, ಈ ಥರ ಗಟ್ಟಿಯಾಗುತ್ತೆ. ಅದನ್ನು ತಿರುಗಿಸ್ಕೊಳ್ಳಿ ಇನ್ನೂ ತಳೆ ಬಿಡೋವರೆಗೂ ಅದರ ನೀರೆಲ್ಲ ಹಿಂಗೆ ಹೋಗುತ್ತೆ, ತಳೆ ಬಿಡುತ್ತೆ. ತುಪ್ಪದ ಅಂಶ ಅದರಲ್ಲಿ ಇದೆ ಅಲ್ವ, ಹಿಂಗೆ ಒಂದು ಕಪ್ಪು ಆಗುತ್ತೆ. ಇದು ನಮ್ಮೂರ ಕಡೆ ದಕ್ಷಿಣ ಕನ್ನಡ ಕಡೆ ಸತ್ಯನಾರಾಯಣ ಪ್ರಸಾದ, ಸತ್ಯನಾರಾಯಣ ಪೂಜೆ ಪ್ರಸಾದ ಇದೇ ಥರ ಮಾಡೋದು. ಅದಕ್ಕೆ ಅದನ್ನು ಮನೇಲಿ ಮಾಡಬಾರ್ದು, ಸತ್ಯನಾರಾಯಣ ಪೂಜೆ ಅದು ವ್ರತ ಹಿಡ್ಕೊಂಡು ಮಾಡೋದು, ಒಂದೇ ಅಳತೆಯಲ್ಲಿ ಮಾಡೋದು. ಅದಕ್ಕೆ ನಾನು ಆ ರೀ ಈ ರೀತಿ ಮಾಡೋದಲ್ಲ, ಅದು ಅದು ಬಾಳೆಹಣ್ಣನ್ನು ಫ್ರೈ ಮಾಡಿ ಮಾಡೋದು. ನಾನು ಬಾಳೆಹಣ್ಣು ಫ್ರೈ ಮಾಡಿಲ್ಲ, ಹಸಿನೇ ರುಬ್ಕೊಂಡ್ಬಿಟ್ಟಿದ್ದೀನಿ ಸಕ್ಕರೆ ಜೊತೆ. ಆದ್ದರಿಂದ ಅದು ಬೇರೆ ರೀತಿ ಆಗುತ್ತೆ. ಅದರಿಂದ ಸತ್ಯನಾರಾಯಣ ಪೂಜೆ ಪ್ರಸಾದ ಥರ ಆಗಲ್ಲ. ಇಲ್ಲಾಂದರೆ ಸತ್ಯನಾರಾಯಣ ಪೂಜೆ ಪ್ರಸಾದ ಇದೇ ಥರ ಮಾಡೋದು, ಅದೇ ಅದನ್ನು ನಾವು ಮನೇಲಿ ಮಾಡಬಾರ್ದು. ಆ ಒಂದು ಸಂಪ್ರದಾಯ ಇದೆ ನಮ್ಮಲ್ಲಿ, ಸತ್ಯನಾರಾಯಣ ಪೂಜೆ ಪ್ರಸಾದ ಮನೇಲಿ ಮಾಡಬಾರ್ದು ಅಂತ. ಮತ್ತು ಹಾಲೆಲ್ಲ ಸೇರಿಸ್ತೀವಿ ಅದಕ್ಕೆ, ಇದಕ್ಕೆ ಹಾಲು ಸೇರಿಸಿಲ್ಲ ನಾನು. ಆದ್ದರಿಂದ ಇದು ಸತ್ಯನಾರಾಯಣ ಪೂಜೆ ಪ್ರಸಾದ ಅಲ್ಲ ಅಂತ ನಾವು ಇಟ್ಕೋಬೋದು, ಹಲ್ವ ಅಂತ ಇಟ್ಕೋಬೋದು. ಇದನ್ನು ನಾನು ಮಾಡಿದ ರೀತಿಯೂ ವ್ಯತ್ಯಾಸ ಇದೆ, ಈ ರೀತಿ ಮಾಡೋದಲ್ಲ, ಅದು ಫ್ರೈ ಮಾಡಿ ಮಾಡೋದು. ರುಚಿನೂ ವ್ಯತ್ಯಾಸ ಆಗುತ್ತೆ. ಬಾಳೆಹಣ್ಣು ಹಸಿ ಪರಿಮಳ ಇರುತ್ತೆ ಇದರಲ್ಲಿ, ಅದು ಫ್ರೈ ಮಾಡಿರೋದು. ಆದ್ದರಿಂದ ಇದು ಬಾಳೆಹಣ್ಣು ಪರಿಮಳಕ್ಕೆ ತುಂಬ ರುಚಿಯಾಗುತ್ತೆ. ನೋಡಿ, ಇಷ್ಟು ಕಾಯಿಸ್ಕೊಂಡಿದ್ದೀನಿ ಸಾಕು. ಈಗ ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ತಿರುಗಿಸ್ತೀನಿ. ಏಲಕ್ಕಿ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ತಿರುಗಿಸ್ತಾ ಇದ್ದೀನಿ. ನೋಡಿ, ತಳೆ ಎಲ್ಲ ಬಿಟ್ಟು ಎಸಳು ಎಸಳು ಬಂದಿದೆ. ಇಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ ತಳೆ ಪೂರ್ತಿ ಬಿಡೋವರೆಗೂ ಕಾಯಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾ ಸ್ವಲ್ಪ ಹೊತ್ತು ಕೈ ಬಿಟ್ಟದಲ್ಲೇ ತಳ ಹಿತ್ ಹಟ್ಕೊಂಡಂಗೆ ಆಗುತ್ತೆ ಅದು. ಕೈ ಬಿಡದೇ ಕಾಯಿಸ್ಕೋಬೇಕು ಈ ಥರ. ನೋಡಿ, ಪೂರ್ತಿ ಕಾದಿದ್ದು ತಳ ಬಿಟ್ಟಿದೆ. ಇದನ್ನು ಒಂದು ತುಪ್ಪ ಸವರದ ಪ್ಲೇಟ್ಗೆ ಹಾಕ್ಕೊಂಡ್ರೆ ಆಯಿತು. ಅಥವಾ ನೀವು ಹೀಗೆ ಸ್ಪೂನಲ್ಲಿ ತಿನ್ನೋದಾದರೂ ತಿನ್ಬೋದು. ಈ ಥರ ಮಾಡಿ ಸ್ಪೂನಲ್ಲಿ ತಿನ್ನೋದಾದರೂ ತಿನ್ಬೋದು. ಇದನ್ನು ನಾನು ತುಪ್ಪ ಸವರದ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ ಹಲ್ವ ಥರ ಆಗೋಕ್ಕೆ. ಹೆಚ್ಚು ಗಟ್ಟಿ ಆಗಲ್ಲ, ಇದು ಮೆತ್ತಗೇ ಇರುತ್ತೆ. ತಣದ ಮೇಲೇನೂ ಗಟ್ಟಿ ಆಗಲ್ಲ, ಬಾಳೆಹಣ್ಣು ಹಾಕಿರೋದಲ್ವ, ಅದರಿಂದ ಮೆತ್ತಗೇ ಇರುತ್ತೆ, ಗಟ್ಟಿ ಆಗಲ್ಲ ಅದು. ಬರ್ಫಿ ಗಟ್ಟಿ ಬರ್ಫಿಗೆ ಥರ ಆಗಲ್ಲ. ಆದ್ರೂ ಹಲ್ವಾನು ಬರ್ಫಿ ಥರ ಮಾಡ್ಕೋಬೋದು, ಹಲ್ವ ಥರನೂ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಇದನ್ನೀಗ ಪ್ಲೇಟಲ್ಲಿ ಹಾಕ್ಕೊಂಡ್ಬಿಟ್ಟು ಲೆವೆಲ್ ಮಾಡ್ತೀನಿ, ಆಮೇಲೆ ಕಟ್ ಮಾಡ್ಬೋದು.
ಈ ಥರ ಸ್ಪೂನಲ್ಲಿ ಅದನ್ನು ಲೆವೆಲ್ ಮಾಡಿಕೊಂಡು ಒಂದೇ ರೀತಿ ಮಾಡ್ಕೊಳ್ಳಿ, ಅದು ಚೆನ್ನಾಗಿ ಆಗುತ್ತೆ. ಬರೀ ಸ್ಪೂನಲ್ಲಿ ಹಾಗೆ ತಿನ್ಬೋದು ನೀವು, ಪ್ಲೇಟಲ್ಲಿ ಹಾಕಿದೇ ಅದು ಪರವಾಗಿಲ್ಲ. ಇದು ನಾನು ಈ ಥರ ಮಾಡಿ ಸ್ವಲ್ಪ ಹೆಚ್ಚೆ ಕಾಯಿಸಿಬಿಟ್ಟು ಈ ಥರ ಮಾಡಿದ್ದೀನಿ ನೋಡಿ. ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕಟ್ ಮಾಡದೇ ಮೆತ್ತಗೇ ಇರುತ್ತೆ, ಕಟ್ ಮಾಡಿದ್ರು ಕಟ್ ಮಾಡದೇ ಸ್ಪೂನಲ್ಲೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಬೇಗ ಮಾಡುವಂತಹ ತಿಂಡಿ ನಿಮಗೆ ಇಷ್ಟ ಆಗುತ್ತೆ. ಟ್ರೈ ಮಾಡಿ, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.